ಸಿಗರೇಟ್ ಸೇದೋದ್ರಿಂದ ಲಂಗ್ ಕ್ಯಾನ್ಸರ್ ಬರುತ್ತೆ ಅಂತ ಹೇಳ್ತಾರೆ. ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಲಿವರ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾದ್ರೆ ಶುಗರ್ ಕನ್ಸ್ಯೂಮ್ ಮಾಡೋದ್ರಿಂದ ಏನ್ ಕಾಯಿಲೆನೂ ಬರಲ್ವಾ? ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಆವರೇಜ್ ಆಗಿ ಒಬ್ಬ ಮನುಷ್ಯ ಶುಗರ್ ನ ಕನ್ಸ್ಯೂಮ್ ಮಾಡ್ಬೇಕಾಗಿರೋದು ಕೇವಲ thirty to thirty five grams ಅಷ್ಟೇ, ಅದು ಪರ್ ಡೇ. ಆದ್ರೆ ನಾವಿಲ್ಲಿ ಏನ್ ಮಾಡ್ತಾ ಇದೀವಿ, ಪ್ರತಿದಿನ ಒಂದ್ ಹತ್ತು ಸಲ ಟೀ ಕುಡಿತೀವಾ, ಕಾಫಿ ಕುಡಿತೀವಾ, ಆಚೆ ಕಡೆ ಜ್ಯೂಸ್ ಕುಡಿತೀವಾ. ನೆಕ್ಸ್ಟ್ ಲೆವೆಲ್ ಶುಗರ್ ಇರೋದೇ ಕೇಕ್ಸ್ ಅಲ್ಲಿ, ಐಸ್ ಕ್ರೀಮ್ಸ್ ಅಲ್ಲಿ, ಆಮೇಲೆ ಸ್ವೀಟ್ ಬನ್ನು ಅಂದ್ಬಿಟ್ಟು ಇನ್ನೊಂದಷ್ಟು ತಿಂತೀವಿ. ಸಲ್ದಕ್ಕೆ ನಾವು ಅಂಗಡಿಗೆ ಹೋದ್ರೆ ನಮ್ಗೆ ಪ್ಯಾಕ್ಡ್ ಐಟಮ್ಸ್ ಇರುತ್ತೆ, ಅದ್ರಲ್ಲಿ ಎಷ್ಟು ಪರ್ಸೆಂಟ್ ಶುಗರ್ ಕಂಟೆಂಟ್ ಇರುತ್ತೆ ಅದೇ ಯಾವ ತರ ಚೆಕ್ ಮಾಡಿದ್ವಿ. ಪ್ರತಿ ಪ್ಯಾಕೆಟ್ ಅಲ್ಲೂ ಕೂಡ ಒಂದು ಇಷ್ಟು ಪರ್ಸೆಂಟ್ ಅಂತ ಅಂದ್ಬಿಟ್ಟು ಶುಗರ್ ಇಷ್ಟಿರುತ್ತೆ, ಸ್ವೀಟ್ನೆಸ್ ಇಷ್ಟಿರುತ್ತೆ, ಆರ್ಟಿಫಿಷಿಯಲ್ ಸ್ವೀಟ್ನರಾ ಅಥವಾ ಮಾಮೂಲಿ ಶುಗರ್ ಕೋಟೆಡ್ ಯಾವ ತರದ್ದು ಅಂದ್ಬಿಟ್ಟು ಸುಮಾರು ಇರ್ತದೆ. ಹಾಗಾದ್ರೆ ಆಲ್ಕೋಹಾಲ್ ಆಗ್ಲಿ ಅಥವಾ ಸಿಗರೇಟ್ ಸೇವನೆ ಮಾಡೋದ್ರಿಂದ ಬೇಗ ಸಾಯ್ತಾನೆ ಅಂತ ಹೇಳೋರು, ಶುಗರ್ ಸೇವನೆ ಮಾಡೋದ್ರಿಂದ ಮನುಷ್ಯನ್ ಕಾಯಿಲೆ ಬರೋದೇ ಇಲ್ವಾ, ಸಾಯೋದೇ ಇಲ್ವಾ? ಜಾಸ್ತಿ ಸಾಯ್ತಾ ಇರೋದೇ ಶುಗರ್ ಕನ್ಸ್ಯೂಮ್ ಮಾಡಿನೇ ಜನ ಜಾಸ್ತಿ ಸಾಯ್ತಾ ಇರೋದು, ಕಾಯಿಲೆಗಳಿಗೆ ಆ, ತುತ್ತಾಗ್ತಿರೋದೆಲ್ಲ ಕೂಡ. ನೀವೇ ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ, ಡಯಾಬಿಟಿಕ್ ಯಾವ್ದ್ರಿಂದ ಬರ್ತಾ ಇದೆ, ಮತ್ತೆ ಬೇರೆ ಬೇರೆ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವ್ದಿಂದ ಬರ್ತಾ ಇದೆ, ಆಮೇಲೆ ಮೂಳೆ ಪ್ರಾಬ್ಲಮ್ ಆಗ್ತಿರೋದು ಅದೇನೇನೆ. ಇವಾಗ ಜಿಮ್ ಮಾಡೋರ್ಗೆ ಕೇಳಿ ನೀವು, ಶುಗರ್ ಕಂಟೆಂಟ್ ಯಾರು ತಗೊಳ್ಳೋದಿಲ್ಲ, ಯಾಕಂದ್ರೆ ಶುಗರ್ನ ಅವಾಯ್ಡ್ ಮಾಡ್ತಾರೆ. ಎಲ್ಲಾ ಕಡೆ ಒಂದು ಪಸರಾಗಿರೋದು ಏನಪ್ಪ ವಿಷಯ ಅಂತಂದ್ರೆ, ಸಿಗರೇಟ್ ಸೇದ್ಬೇಡ್ರಿ, ನಿಮ್ಮ ಹೃದಯದ ಸಂಬಂಧಪಡೋ ಕಾಯಿಲೆಗಳು ಜಾಸ್ತಿ ಬರುತ್ತೆ, ಆಲ್ಕೋಹಾಲ್ ಸೇವನೆ ಮಾಡಬೇಡಿ ಅಂತ ಹೇಳ್ತಾರೆ. ಸಿಗರೇಟ್ ಸೇದೋದ್ರಿಂದ ಮತ್ತೆ ಆಲ್ಕೋಹಾಲ್ ಸೇವನೆ ಮಾಡೋದ್ರಿಂದ ಎಷ್ಟು ಪರ್ಸೆಂಟ್ ಸತ್ತಿದ್ದಾರೆ, ಶುಗರ್ ಸೇವನೆ ಮಾಡೋದ್ರಿಂದ ಎಷ್ಟು ಪರ್ಸೆಂಟ್ ಜನ ಸತ್ತಿದ್ದಾರೆ ಅನ್ನೋದನ್ನ ಅದ್ರ ಬಗ್ಗೆ ನಾವು ಒಂದು ರಿಪೋರ್ಟ್ ತಗೋಬೇಕಾಗತ್ತೆ. ಒಬ್ಬ ಫ್ರೆಂಡ್ ಯಾವ್ದಾದ್ರು ಸಿಗರೇಟ್ ಅಂಗಡಿ ಹತ್ರ ಸಿಗರೇಟ್ ಸೇದ್ತಾ ಇದ್ರೆ ಇನ್ನೊಬ್ಬ ಮೋಟಿವೇಶನ್ ಮಾಡೋಕೆ ಒಬ್ಬ ಫ್ರೆಂಡ್ ಬರ್ತಾನೆ, ಏಯ್ ಜಾಸ್ತಿ ಸಿಗರೇಟ್ ಸೇದ್ಬೇಡ ಕಣೋ, ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ. ಇನ್ನೊಬ್ಬ ಬಾರಿಗೆ ಬರ್ತಾನೆ, ಅವ್ನು ಕುಡಿಯೋದಿಲ್ಲ, ಬರೀ ಟೀ ಮಾತ್ರ ಕುಡ್ಕೊಂಡಿರ್ತಾನೆ. ಅವ್ನು ಬಂದು ಹೇಳ್ತಾನೆ, ಏಯ್ ಜಾಸ್ತಿ ಡ್ರಿಂಕ್ಸ್ ಮಾಡ್ಬೇಡ ಕಣೋ, ನಿಮ್ಗೆ ಲಿವರ್ ಪ್ರಾಬ್ಲಮ್ ಆಗ್ಬಿಡುತ್ತೆ, ಮಕ್ಳಾಗಲ್ಲ, ಅದಾಗಲ್ಲ, ಇದಾಗಲ್ಲ ಅಂದ್ಬಿಟ್ಟು ಏನೇನೋ ಡೌನ್ ಮಾಡ್ತಾರೆ. ಹಾಗಾದ್ರೆ ಇವನು ಈ ನನ್ ಮಗ ಫ್ರೆಂಡ್ ಏನ್ ಮಾಡ್ತಾನೆ, ಜಾಸ್ತಿ ಹೋಗಿ ಶುಗರ್ ಕಂಟೆಂಟ್ ತಿಂತಾ ಇರ್ತಾನೆ. ಅವ್ರ ಫ್ರೆಂಡ್ಸ್ ಜೊತೆ ಅಲ್ಲಿ ಹೋಗು, ಅದ್ ತಿನ್ನು ಇದ್ ತಿನ್ನು, ಅದಕ್ಕೆ ಶುಗರ್ ಕೋಟೆಡ್ ಅಂತ ಇನ್ನೊಂದು ಮತ್ತೊಂದು ಬೇಜಾನ್ ಬರೀ ಶುಗರ್ ಕಂಟೆಂಟೇ ತಿಂತಾ ಇರ್ತಾನೆ. ಹಾಗಾದ್ರೆ ಅವ್ನು ಎಷ್ಟು ಪರ್ಸೆಂಟ್ ಸಿಗ ಶುಗರ್ ಕಂಟೆಂಟ್ ಅವನು ಸೇವನೆ ಮಾಡ್ತಾನೆ? More than one fifty grams per day sugar ಇರ್ತಕ್ಕಂಥ ಒಂದು ಪ್ರಾಡಕ್ಟ್ ನ ಅವನು ಸೇವನೆ ಮಾಡ್ತಿರ್ತಾನೆ. ಹೆಚ್ಚು ಯಾವ್ದೋ ಒಂದು ಅಂಗಡಿಗೆ ಹೋಗ್ತಾನೆ, ಚಿಪ್ಸ್ ತಗೊಳಲ್ವಾ, ಅಲ್ಲಿ ಶುಗರ್ ಇರೋದಿಲ್ವಾ, ಅದ್ರಲ್ಲಿ ಕರೆಕ್ಟಾಗಿ ಪ್ಯಾಕೆಟ್ ಇಂದ ನಾವು ನೋಡಬೇಕು ಏನಿದೆ ಅಲ್ಲಿ, ಪರ್ಟಿಕ್ಯುಲರ್ಸ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಬರ್ದಿರ್ತಾರಲ್ವಾ, ಅದರಿಂದ ತಾನೇ ನಮಗೂ ಗೊತ್ತಾಗುತ್ತೆ ಎಷ್ಟು ಪರ್ಸೆಂಟ್ ಶುಗರ್ ಇದೆ ಅಂತ ಅಂದ್ಬಿಟ್ಟು. ಅದರಲ್ಲೇ ತಾನೇ ಹಾಕಿರ್ತಾನೆ, ಪ್ರತಿ ಡೀಟೇಲ್ಸ್ ಹಾಕಿರ್ತಾನೆ, ಅವಾಗ ಗೊತ್ತಾಗಲ್ವಾ? ಅದ್ರಲ್ಲಿ ಏನು ಶುಗರೇ ಇರಲ್ವಾ? ನಮ್ಗೆ ಗೊತ್ತಿಲ್ದಂಗೆ ನಾವು ಶುಗರ್ ಕನ್ಸ್ಯೂಮ್ನ ಜಾಸ್ತಿ ಅಂದ್ರೆ ಜಾಸ್ತಿನೇ ಶುಗರ್ ಕನ್ಸ್ಯೂಮ್ ಮಾಡ್ತಾನೆ ಇದೀವಿ ದಿನಕ್ಕೆ, ಬಟ್ ನಮಗೆ ಗೊತ್ತಾಗ್ತಿಲ್ಲ. ದಿನಕ್ಕೆ ನೋಡಿ ಎಲ್ಲಾದ್ರೂ ಹೋದ್ರೆ ನನಗೆ ನಿಮ್ಗೆ ಚೆನ್ನಾಗಿ ಗೊತ್ತು ಎಷ್ಟು ಪರ್ಸೆಂಟ್ ನಾವು ತಗೊಳ್ತಿದೀವಿ ಅಂತ. ಮತ್ತೆ ಹಾಗಾದ್ರೆ ದಯವಿಟ್ಟು ಯಾರು ಯಾರಿಗೂ ಬ್ಲೇಮ್ ಮಾಡಕ್ ಹೋಗ್ಬೇಡಿ. ಅಂದ್ರೆ ಸುಮಾರು ಜನ ನನ್ಗೆ ಏನಂದ್ರೆ ಒಂದಷ್ಟು ಜನ ಹೇಳ್ತಾ ಇರ್ತಾರಲ್ಲ, ಏಯ್ ಸಿಗರೇಟ್ ಸೇದ್ಬೇಡ ಅಂತ ಇನ್ನೊಬ್ಬ ಹೇಳ್ತಾ ಇರ್ತಾನಲ್ಲ, ಅದೆಲ್ಲ ದಯವಿಟ್ಟು ಫಸ್ಟ್ ಸ್ಟಾಪ್ ಮಾಡ್ಬೇಕು. ಏಯ್ ನೀನ್ ಸಿಗರೇಟ್ ಸೇದ್ತಾ ಇದ್ಯಾ, ಜಾಸ್ತಿ ಸಿಗರೇಟ್ ಸೇದ್ಬೇಡ ಕಣೋ ಅಂತ ಹೇಳಕ್ ಹೋಗ್ಬೇಡ್ರಿ. ಕೆಲವರೆಲ್ಲ ಇರ್ತಾರೆ ಮೋಟಿವೇಶನ್ ಫ್ರೆಂಡ್ಸ್, ಇನ್ ಕೆಲವರೆಲ್ಲ ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡ್ತಿರ್ತಾರೆ, ಅವ್ನಿಗೆ ಹೋಗ್ಬಿಟ್ಟು ಅವ್ನಿಗೆ ಹೋಗ್ಬಿಟ್ಟು ಹೇಳೋದು, ಏಯ್ ಆಲ್ಕೋಹಾಲ್ ಕುಡಿಬಿಡ್ಕಣ ಬೇಗ ಸತ್ತೋಗ್ತೀಯ ಅಂತ. ಹಾಗಾದ್ರೆ ಶುಗರ್ ಈ ನನ್ನ ಮಖ ಜಾಸ್ತಿ ಒಂದ್ ಮಣ ತಿಂತಾ ಇರ್ತಾನಲ್ಲ, ಅದಕ್ಕೇನು ಪ್ರಾಬ್ಲಮ್ ಆಗಲ್ವಾ, ಅವ್ನಿಗೇನು ಕಾಯಿಲೆನೇ ಬರಲ್ವಾ, ಬದುಕೇ ಇದ್ಬಿಡ್ತಾನ?
ಇಲ್ಲಿ ಮೊರಲ್ ಆಫ್ the story ಏನಂತಂದ್ರೆ, ಪ್ರತಿಯೊಂದು ನಾವೇನೇ ಇವತ್ತು ಹ್ಯಾಬಿಟ್ಸ್ನ ನಾವು ಇನ್- ನಮ್ಮ ಡೈಲಿ ಲೈಫ್ಗೆ ಇನ್ಕ್ಲೂಡ್ ಮಾಡ್ಕೊಂಡಿರ್ತೀವಲ್ಲ, ಪ್ರತಿಯೊಂದರಿಂದನೂ ನಮಗೆ ಪ್ರಾಬ್ಲಮ್ಸ್ ಇದ್ದೇ ಇದೆ. ಅಂದ್ರೆ ಪ್ರತಿಯೊಂದಕ್ಕೂ ನಾವು ಲಿಮಿಟ್ ಆಗಿ ಎಷ್ಟು ಬೇಕೋ ಅಷ್ಟು ತಗೊಬೇಕು. ಅದು ಬಿಟ್ಬಿಟ್ಟು ಇನ್ನೊಬ್ಬನಿಗೆ ಗೈಡೆನ್ಸ್ ಕೊಡೋದನ್ನ ಫಸ್ಟ್ ಸ್ಟಾಪ್ ಮಾಡ್ಬೇಕು ನಾವು. ಅಯ್ಯ, ಅದ್ ತಗೊಂಬೇಡ ಕಣೋ, ಇದ್ ತಗೊಂಬೇಡ ಕಣೋ, ಹಂಗ್ ಮಾಡ್ಬೇಡ ಕಣೋ, ಅದ್ ಮಾಡ್ಬೇಡ ಕಣೋ ಅಂತ ಹೇಳೋದು ಫಸ್ಟ್ ಈ ತರದ್ದು ಬ್ಯಾಡ್ ಮೋಟಿವೇಶನ್. ಗುಡ್ ಮೋಟಿವೇಶನ್ ಅಲ್ವೇ ಅಲ್ಲ, ಅದು ಬ್ಯಾಡ್ ಮೋಟಿವೇಶನ್. ಅವನೇ ಕರೆಕ್ಟ್ ಡೈವರ್ಷನ್ ಅಲ್ಲಿ ಇಲ್ಲ, ಇನ್ನೊಬ್ಬನ್ಗೆ ಹೇಳ್ತಾನೆ. ಅವನು ಅಷ್ಟೊಂದು ಒಳ್ಳೆಯವನಾಗಿದ್ರೆ ಸಾಧು ಆಗ್ಬಿಡ್ತಿದ್ದ ಅವನು. ಯಾವ್ದೋ ಒಂದು ಗುಹೆ ಹೋಗ್ಬಿಟ್ಟು ಧ್ಯಾನ ಮಾಡ್ಬೇಕಾಗಿತ್ತು. ಯಾಕಪ್ಪ ಇಲ್ಲಿ ಬಂದ್ಬಿಟ್ಟು ಮೋಟಿವೇಶನ್ ಕೊಡ್ತಾನೆ? ಬಿಟ್ಟಿ ಸ್ಪೀಚು, ಫ್ರೀ ಇನ್ಸ್ಟ್ರಕ್ಷನ್ಸ್, ಯಾ ನನ್ಗೆ ಗೊತ್ತಿರೋದೆಲ್ಲ, ನಾನೇ ಎಲ್ಲ ಅನ್ನೋ ಥರ. ಇಂಥವ್ರಿಗೆ ಹೇಳ್ತಾ ಇರೋದು ಈ ಮಾತು. ಈ ವಿಡಿಯೋ ಮುಖಾಂತರ ಯಾರಿಗೂ ಹರ್ಟ್ ಮಾಡ್ಬೇಕಂತ ನನ್ನ ಉದ್ದೇಶ ಅಲ್ಲ. ಕೆಲವು ಫ್ರೆಂಡ್ಸು, ಇನ್ನೊಂದಷ್ಟು ಜನ ಫ್ರೆಂಡ್ಸ್ ಬಂದ್ಬಿಟ್ಟು ಅವ್ರು ಸ್ಮೋಕಿಂಗ್ ಮಾಡ್ತಿರ್ಬೇಕಂದ್ರೆ ಮತ್ತೆ ಆಲ್ಕೋಹಾಲ್ ತಗೊಳ್ತಿರ್ಬೇಕಂದ್ರೆ ಒಂದಷ್ಟು ಮೋಟಿವೇಶನ್ ಮಾಡ್ತಾರಲ್ಲ, ಅಂಥವ್ರಿಗೆ ಈ ವಿಡಿಯೋ ನಾನು ಹೇಳ್ತಾ ಇರೋದು. ಯಾವುದೇ ರೀತಿಯಿಂದ ತಪ್ಪಾಗಿ ತಗೊಳಕ್ ಹೋಗ್ಬೇಡಿ, ಜಸ್ಟ್ ಒಂದು ಒಪಿನಿಯನ್ಸ್ ಇರುತ್ತೆ ಅಷ್ಟೇ. ಈ ವಿಡಿಯೋ ಮುಖಾಂತರ ನಾನು ಏನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.